ವೀಕ್ಷಕರೇ, ಇಲ್ಲಿ ನೋಡಿ, ಇವತ್ತು ನಮ್ಮಲ್ಲಿ ನಮ್ಮ Voogle ಸಂಸ್ಥೆ ಕಡೆಯಿಂದ CETನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ಸ್ಟೂಡೆಂಟ್ಸ್ಗೆ ಏನು ಫೀಸ್ ಕಟ್ಕೊಳ್ತಾರೋ ಅದರಲ್ಲಿ ಅವ್ರಿಗೆ ಎಷ್ಟು ಸ್ಕೋರ್ ತೆಗಿತಾರೋ, 100 100 ಸ್ಕೋರ್ ತೆಗೆದ್ರೆ ₹1 ಪೇ ಮಾಡೋಂಗಿಲ್ಲ. ಏನು ಮುಂದಿನ ದಿನಗಳಲ್ಲಿ ಒಂದು ಅಡ್ವೈಸು, ಮೆಂಟರ್ಶಿಪ್ಪು ಇದೆಲ್ಲನೂ ಅವ್ರ ಸ್ಕೋರ್ ಮೇಲೆ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಸವಲತ್ತುಗಳನ್ನ ಸಿಗ್ತವೆ. ಸೊ ಮೊದಲ ಕಾಲದಿಂದ ಸುಮಾರು ಒಂದು 15-20 ವರ್ಷಗಳಿಂದ ಇದನ್ನು ನಡ್ಸ್ಕೊಂಡು ಬರ್ತಾ ಇದ್ವಿ ಅಂತ ಹೇಳಿದ್ವಿ. ಸೊ ಸ್ಟೂಡೆಂಟ್ಸ್ ಎಲ್ಲ ಕೂಡ, so they are writing CET for saving amount. ಅಂದರೆ ಈ ಥರ ಕೂಡ ಒಂದು ಫೆಸಿಲಿಟೀಸ್ನ ಕೊಟ್ಟಿದ್ದೀವಿ. ಭಾರತದಲ್ಲೇ ಅಥವಾ ಪ್ರಪಂಚದಲ್ಲೇ ಸೂತ್ರಗಳ ಮೂಲಕ ಇಂಗ್ಲೀಷ್ ಕಲಿಸುವ ಏಕೈಕ ವಿಧಾನದ ಆಗಿರೋದ್ರಿಂದ, ಸೊ ನಮ್ಮದೇ ಆದಂಥ ಬಡವ್ರಿಗೆ ಒಳ್ಳೇದಾಗಲಿ, ಒಂದು ಹೊಸ ಪರಿಚಯ ಆಗಲಿ. ಸೊ ಅದರ ಜೊತೆಗೆ ಇವತ್ತು ನಮ್ಮ ಸ್ಟೂಡೆಂಟ್ಸ್ನ ಪೇರೆಂಟ್ಸು ಕೂಡ ಬಂದಿದ್ದಾರೆ. So they are waiting for their children. They are writing a CET method also. So that only parents are going to give a cooperation for everybody at all. Just parents and waiting here. This is the happy news for everybody at all. So this is the main thing at all. So that only I told you, ಎಲ್ಲ ವೀಕ್ಷಕರಿಗೂ ಕೂಡ ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಪ್ರತಿಯೊಂದಕ್ಕೂ ಕೂಡ with the proofs we are giving. And ನಿಮ್ಮಲ್ಲೂ ಕೂಡ ಯಾರು ಸ್ಟೂಡೆಂಟ್ಸ್ ಇದ್ದೀರಿ, ಪೇರೆಂಟ್ಸ್ ಇದ್ದೀರಿ, ಈ ಥರ ಒಂದು ಅವಕಾಶಗಳು, ಸೊ ಒಂದು ಹೊಸ ಅವಕಾಶಗಳು ಬಂದಾಗ ಬಳಸ್ಕೊಳ್ಳಿ ಅಂತ ಹೇಳೋದಕ್ಕೆ ಈ ಮೂಲಕ ಒಂದು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. Thank you so much for watching. See, these are the things. ಈ ವಯಸ್ಸಿಂದಾನೇ ಅವ್ರಿಗೆ ವಿದ್ಯೆ ಪ್ಲಸ್ ಬುದ್ಧಿ ಪ್ಲಸ್ ಅನುಭವ is equal to ಯಶಸ್ವಿ ಜೀವನ ಅಂತ ಒಂದು ಫಾರ್ಮುಲಾ ಇದೆ. Education plus knowledge plus experience is equal to successful life ಅನ್ನೋದು ಈ ನೋಡಿ, ಇಲ್ಲಿಂದಾನೆ ಐದನೇ ಕ್ಲಾಸ್ ಅವರು ಇದ್ದಾರೆ, ಏಳನೇ ಕ್ಲಾಸ್ ಅವರು, 10ನೇ ಕ್ಲಾಸ್ ಅವರು, ಮೂರನೇ ಕ್ಲಾಸ್ ಅವರು, ಎಲ್ಲರೂ ಸಮೇತ ಸ್ಕೂಲು ಕಾಲೇಜಲ್ಲಿ ಏನು ಕಲಿತಾರೋ ಅದನ್ನು ಹೊರತುಪಡಿಸಿ ಅದನ್ನ ಜೊತೆಗೆ ಇಷ್ಟೆಲ್ಲ ಕೂಡ ಕಲಿತಾ ಇರ್ತಾರೆ. ಪ್ರಪಂಚದಲ್ಲೇ ಮೊಟ್ಟ ಮೊದಲ ಬಾರಿಗೆ ನಾವು ಇದನ್ನು ತಗೊಂಡಿದ್ದೀವಿ ಈ ಪ್ರಾಜೆಕ್ಟ್ನ. ಸೊ ಎಲ್ಲರ ಸಹಕಾರ, ನಿಮ್ಮಂಥವ್ರ ಸಹಕಾರ ಇತ್ತು ಅಂದರೆ ಇನ್ನಷ್ಟು ಜನಸೇವೆ ಮಾಡ್ಬೋದು. Thank you so much for watching and please subscribe this channel. Thank you so much for watching once again. This is Doctor PG Giri alias VG. You watching Voogle channel.